ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಮೊದಲನೇದಾಗಿ ಪರಮ ಪೂಜ್ಯ ಶ್ರೀ ನಿಜಲಿಂಗೇಶ್ವರ ಸ್ವಾಮೀಜಿಯವರ ಪಾದಗಳಿಗೆ ನಮಸ್ಕರಿಸುತ್ತಾ, ಇವತ್ತಿನ ನಮ್ಮ ಎಂಟನೇ ಸ್ವಚ್ಛ ಸಂಕೇಶ್ವರ ಅಭಿಯಾನ ಎರಡನೇ ಹಂತದ ಎಂಟನೇ ವಾರದ ಶ್ರಮದಾನಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ತಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಇವತ್ತು ಜನವರಿ ಹನ್ನೆರಡು ನ್ಯಾಷನಲ್ ಯೂತ್ ಡೇ, ಸ್ವಾಮಿ ವಿವೇಕಾನಂದರ ಜಯಂತಿ. ಅಂದ್ರೆ ಇದನ್ನ ಸ್ಟಾರ್ಟ್ ಮಾಡಿದ್ದು ಇವರು ರಾಜೀವ್ ಗಾಂಧಿ ಅವರು. ರಾಜೀವ್ ಗಾಂಧಿ ಅವರು ಸ್ಟಾರ್ಟ್ ಮಾಡಿದ್ದು. ಅವಾಗಿನಿಂದ ಪ್ರತಿ ವರ್ಷ ನಾವು ಜನವರಿ ಹನ್ನೆರಡನ್ನ ರಾಷ್ಟ್ರೀಯ ಯುವ ದಿನಾಚರಣೆ ಅಂತ ಸೆಲೆಕ್ಟ್ ಮಾಡ್ತೇವೆ. ಮೋಸ್ಟ್ಲಿ ನನಗನ್ಸುತ್ತೆ ಅದಕ್ಕೆ ಹೆಚ್ಚಿಗೆ ಆಮೇಲೆ ಸ್ವಾಮೀಜಿ ಮಾತಾಡ್ತಾರೆ, ನಾನೇನು ಜಾಸ್ತಿ ಹೇಳಕ್ ಅಂದ್ರೆ ನಂಗೆ ಅಂದ್ರೆ ಒಂದೇ ಸ್ವಾಮಿ ವಿವೇಕಾನಂದ ಯಾಕೆ ರಿಲೆವೆಂಟ್, ಅದು ಬಹಳ ಅವಶ್ಯಕತೆ ಅಂದ್ರೆ ಇದೆ ಅಂತ ಹೇಳಿದ್ರೆ, ನಮ್ಮೆಲ್ಲ ಏನು ನಮ್ಮ ದೇಶದಾಗ ಎಲ್ಲಾ ಪ್ರಾಬ್ಲಮ್ಸ್ ಇದೆ, ಯಾವುದೇ ಫೀಲ್ಡ್ ಇರಲಿ, ಏನೇ ಪ್ರಾಬ್ಲಮ್ ಇರಲಿ, ನಮ್ಮಲ್ಲೇ ಏನ್ ಪ್ರಾಬ್ಲಮ್ ಇದೆ ಅಂದ್ರೆ ದೇಶಭಕ್ತಿ ಪ್ರಾಬ್ಲಮ್. ಅದಿರೋದ್ರಿಂದಲೇ ಮೋಸ್ಟ್ಲಿ ನಾವು ಕಸಾನು ಚೆಲ್ತೀವಿ. ಯಾಕಂದ್ರೆ ಈಗ ನಮ್ಮ ಮನಿ, ಈಗ ನಮ್ಮ ಮನಿ ಅಂತ ನನಗೆ ಭಾವನೆ ಇದೆ, ಆದ್ರೆ ರೋಡು ಪಾರ್ಕ್ ನಂದಲ್ಲ ಅನ್ನೋದು. ಯಾವಾಗ ರೋಡು ನಂದೇ ಆಗ್ತೈತಿ, ಪಾರ್ಕು ನಂದೇ ಆಗ್ತೈತಿ, ಊರು ನಂದೇ ಆಗ್ತೈತಿ, ದೇಶ ನಂದೇ ಅನ್ನೋದು ಭಾವ ಭಾವನೆ ಯಾವಾಗ ನಮ್ಮಲ್ಲಿ ಬರ್ತೈತಿ, ನನ್ಗನ್ಸುತ್ತೆ ಅಷ್ಟು ಆಟೋಮೆಟಿಕ್ ಎಲ್ಲಾ ಪ್ರಾಬ್ಲಮ್ ಸಾಲ್ವ್ ಆಗ್ತದೆ. ಅದು ಒಂದು ಇರದೇ ಇರೋದ್ರಿಂದ ನಮ್ಮ ದೇಶದಲ್ಲಿ ಮೋಸ್ಟ್ಲಿ ಈ ರಾಷ್ಟ್ರಭಕ್ತಿ ಇಲ್ಲದೆ ಇರೋದ್ರಿಂದ ನಮ್ಮ ರಾಷ್ಟ್ರ ಮೊಘಲರು ಆಳಿದ್ರು, ಬ್ರಿಟಿಷರು ಆಳಿದ್ರು, ಫ್ರೆಂಚ್ ಆಳಿದ್ರು. ಇದೆಲ್ಲ ಎಲ್ಲಾ ಪ್ರಾಬ್ಲಮ್ಗಳಿಗೆ ಒಂದೇ ಸೊಲ್ಯೂಷನ್ ಅಂದ್ರೆ ನಾವೆಲ್ಲರೂ ನಾವು ರಾಷ್ಟ್ರಭಕ್ತಿಯನ್ನು ಬೆಳೆಸ್ಕೊಂಡಾಗ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗ್ತದೆ. ಅದಕ್ಕೆ ಎಲ್ಲರೂ ಅಂದ್ರೆ ಅದಕ್ಕೆ ರವೀಂದ್ರನಾಥ್ ಠಾಗೂರ್ ಅವರು ಒಬ್ಬರು ಕೇಳ್ತಾರಂತೆ, ನಾನು ಭಾರತನ ಸ್ಟಡಿ ಮಾಡಬೇಕು, ನಾನು ಭಾರತ ಎಲ್ಲ ತಿಳ್ಕೋಬೇಕು, ಏನ್ ಮಾಡಬೇಕು? ಅವ್ರು ಹೇಳಿದ್ರಂತೆ, ನೀವು you study Vivekananda, everything is there in him ಅಂತ. ಅಂದ್ರೆ ವಿವೇಕಾನಂದನ ಅರ್ಥ ಮಾಡ್ಕೊಂಡ್ರೆ ಅಂದ್ರೆ ನಮ್ಮ ದೇಶ ಏನು, ಅಂದ್ರೆ ಏನ್ ಪ್ರಾಬ್ಲಮ್ಸ್ ಇದಾವೆ, ಏನೇನ್ ಅವಶ್ಯಕತೆ ಇದೆ ಅಂತ ಅದೆಲ್ಲ ಗೊತ್ತಾಗುತ್ತೆ. ಅದಕ್ಕಾಗಿ ಎಂಟನೇ ವಾರದ ಶ್ರಮದಾನಕ್ಕೆ ಇವತ್ತಿನ ಮುಖ್ಯ ಅತಿಥಿಯಾಗಿ ಆಗಮಿಸಿದಂತ ಶ್ರೀ ನೇಮಚಂದ್ ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಸಂಕೇಶ್ವರ ಅವರಿಗೆ ನಮ್ಮ ಸ್ವಚ್ಛ ಸಂಕೇಶ್ವರ ಅಭಿಯಾನ ತಂಡದಿಂದ ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇನೆ. ಸರ್ ಶ್ರೀ ನೇಮಚಂದ್ರ ಸರ್ ಅವರು ಹಾಗೂ ಶ್ರೀ ಎಂ ಎಸ್ ಪೂಜಾ ಸರ್ ಅವರು ಹಸಿರು ನಿಶಾನೆ ತೋರಿಸುವುದರ ಮೂಲಕ ಇವತ್ತಿನ ಶ್ರಮದಾನಕ್ಕೆ ಚಾಲನೆ.
ಇವತ್ತಿನ ಶ್ರಮದಾನಕ್ಕೆ ಚಾಲನೆ ನೀಡಿದಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ಧನ್ಯವಾದಗಳು. ಇವತ್ತಿನ ನಮ್ಮ ಸ್ವಚ್ಛ ಸಂಕೇಶ್ವರ ಅಭಿಯಾನದ ಕುರಿತು ಒಂದೆರಡು ಮಾತು ಒಂದೆರಡು ಮಾತನಾಡಬೇಕಾಗಿ ಶ್ರೀ ನೇಮಚಂದ್ ಸರ್ ಅವರನ್ನ ಕೇಳ್ಕೊಳ್ತೇನೆ.
ನಾವು ಇದು ಕ್ಲೀನೆಸ್ ಡೇ ಬಗ್ಗೆ ಪ್ರೋಗ್ರಾಮ್ ಮಾಡ್ಬೇಕಂತ ಹೇಳಿದಾಗ ಹೇಳಿದಾಗ ಹೇಳಿದ್ರು, ಈ ಥರ ಸಂಕೇಶ್ವರ ಸ್ವಚ್ಛ ಇದ್ರ ಫೌಂಡೇಶನ್ ಇದೆ ಅಂತ ಕೇಳ್ಬಿಟ್ಟು ಭಾಳ ಖುಷಿ ಆಯ್ತು. ಎಲ್ಲ ಹಳ್ಳಿಗಳಿಗೆ ಹಿಂಗಿದ್ರೆ ಎಲ್ಲ ಹಳ್ಳಿಗಳು ಸ್ವಚ್ಛವಾಗಿರ್ತವೆ. ನಾವು ನೋಡೋದಂದ್ರೆ ಮೇನ್ ಕ್ಲೀನೆಸ್ ಅಂದರೆ ಹೊರಗಿನ ಕ್ಲೀನ್ ಮಾಡ್ಬೋದು, ಅದೇ ಭಾಳ ಪ್ರಾಬ್ಲಮ್ ಅಂದರೆ ಏರ್ ಪೊಲ್ಯೂಷನು, ವಾಟರ್ ಪೊಲ್ಯೂಷನ್. ಅವನ್ನ ಕ್ಲೀನ್ ಮಾಡೋದು ಹೇಗೆ ಅಂದರೆ ಗಿಡ ನೆಡಬೇಕು. ಅದ್ರ ಮೇಲೂ ಸ್ವಚ್ಛ ಅಂದರೆ ಕ್ಲೀನ್ ಮಾಡೋ ಜೊತೆ ಗಿಡ ನೆಡೋ ಅಭಿಯಾನನೂ ನೀವು ಮಾಡ್ಕೊಂಡ್ರೆ ಚೆನ್ನಾಗಿರ್ತದೆ ಅಂತ ನನ್ನ ಅಭಿಪ್ರಾಯ. ಮತ್ತು ಪ್ಲಾಸ್ಟಿಕ್ ಬಳಕೆಯನ್ನ ಸ್ವಲ್ಪ ಅದ್ರ ಬಗ್ಗೆ ನೀವು ಅವೇರ್ನೆಸ್ ಕ್ರಿಯೇಟ್ ಮಾಡಿದ್ರು ಚಲೋ ಆಗ್ತದೆ ಅಂತ ಹೇಳ್ಬಿಟ್ಟು ನನ್ನ ನಾಲ್ಕು.
ಎಲ್ರಿಗೂ ನಮಸ್ಕಾರ. ಇವತ್ತಿನ ನಮ್ಮ ಎರಡನೇ ಹಂತದ ಎಂಟನೇ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿರ್ತಕ್ಕಂಥ ನ್ಯಾಯಾಧೀಶರಾದಂಥ ನೇಮಿಚಂದ್ರ ಅವರಲ್ಲಿ, ಸೇರಿರ್ತಕ್ಕಂಥ ಎಲ್ಲ ಸ್ವಚ್ಛ ಸ್ವಚ್ಛ ಸಂಕೇಶ್ವರ ಸ್ವಯಂ ಸೇವಕರಲ್ಲಿ ಶರಣ ಶರಣಾರ್ಥಿಗಳು. ಇವತ್ತಿನ ದಿನ ಬಹಳ ವಿಶೇಷವಾದದ್ದು, ಹನ್ನೆರಡು ಜನವರಿ. ಇದು ಸ್ವಾಮಿ ವಿವೇಕಾನಂದರು ಹುಟ್ಟಿದ ದಿನ, ಸಾವಿರದ ಎಂಟುನೂರ ಅರವತ್ತ್ಮೂರರಲ್ಲಿ. ಇದನ್ನ ಭಾರತ ಸರ್ಕಾರ ರಾಷ್ಟ್ರೀಯ ಯುವ ದಿನ ಅಂತ ಘೋಷಣೆ ಮಾಡಿದೆ. ಅಂತ ಒಂದು ವಿಶೇಷವಾದ ದಿನದ ಸಂದರ್ಭದಲ್ಲಿ ನಾವೆಲ್ಲ ಸೇರಿ ಸ್ವಾಮಿ ವಿವೇಕಾನಂದರಿಗೆ ಅತ್ಯಂತ ಪ್ರಿಯವಾಗಿರುವಂಥದ್ದು ದೇಶಕ್ಕಾಗಿ ಏನಾದರೂ ಮಾಡು, ಸಮಾಜಕ್ಕಾಗಿ ಏನಾದರೂ ಮಾಡು ಅಂತ ಹೇಳ್ತಿದ್ರು ಅವರು. ದೇವರನ್ನ ದೇವಸ್ಥಾನದಲ್ಲಿ ನೋಡೋ ಬದಲಿಗೆ ಭಾರತದಲ್ಲಿ ನೋಡ್ಬೇಕು ಅಂತ ಹೇಳ್ತಿದ್ರು. ಅವರು ಭಾರತೀಯರು ಕರೆ ಕೊಟ್ಟಿದ್ರು, ನಿಮ್ಮ ದೇವ ದೇವತೆಗಳೆಲ್ಲ ಕಟ್ಟಿ ಸಮುದ್ರಕ್ಕೆ ಎಸೆದಿ ಅಂತ. ಭಾರತ ಮಾತೆಯೇ ನಮಗೆ ದೇವತೆ ಆಗ್ಬೇಕು ಅಂತ. ಆ ಹಿನ್ನೆಲೆಯಲ್ಲಿ ಅವ್ರಿಗೆ ಅತ್ಯಂತ ಪ್ರಿಯವಾದಂಥ ಕೆಲಸ ಅಂದ್ರೆ ದೇಶ ಸೇವೆ. ಈಗಿನ ದಿನಮಾನದಲ್ಲಿ ದೇಶ ಸೇವೆ ಅಂತಂದ್ರೆ ನಮಗೇನು ಸರಿಯಾಗಿ ಅರ್ಥ ಆಗೋದಿಲ್ಲ. ಆದ್ರೆ ಈ ಸಂದರ್ಭದಲ್ಲಿ ನಮ್ಮ ಭಾರತ ದೇಶಕ್ಕೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಈ ಸ್ವಚ್ಛತೆ ಮೌಲ್ಯ. ಸ್ವಚ್ಛತೆ ಮೌಲ್ಯವನ್ನ ನಾವೆಲ್ಲರೂ ಮರ್ತು ಬಿಟ್ಟಿದ್ದೇವೆ. ಅಂದ್ರೆ ಸಾಮುದಾಯಿಕ ಸ್ವಚ್ಛತೆ, ಮನೆಯನ್ನು ಸ್ವಚ್ಛ ಇಟ್ಕೊಳ್ತೀವಿ ನಾವು, ವೈಯಕ್ತಿಕವಾಗಿ ಸ್ವಚ್ಛ ಇರ್ತೀವಿ, ಆದ್ರೆ ಸಾಮುದಾಯಿಕ ಸ್ವಚ್ಛತೆಯನ್ನ ಮರ್ತು ಬಿಟ್ಟಿದ್ದೀವಿ. ಅವಾಗಲೇ ಡಾಕ್ಟರ್ ಹೇಳಿದಾಗೆ ಮನೆ ನನ್ನದು ಅಂತ ಅನಿಸ್ತದೆ, ಮನೆ ಆವರಣ ನನ್ನದು ಅಂತ ಅನಿಸ್ತೈತಿ, ಆದ್ರೆ ಈ ರಸ್ತೆ ನಂದು ಅಂತ ಅನಿಸ್ತಾ ಇಲ್ಲ, ಈ ಪಾರ್ಕ್ ನಂದು ಅಂತ ಅನಿಸ್ತಾ ಇಲ್ಲ, ಸಾರ್ವಜನಿಕ ಸ್ಥಳಗಳು ನಂದು ಅಂತ ಅನಿಸ್ತಾ ಇಲ್ಲ, ಅದು ಬೇರೆದವ್ರದ್ದು ಅಂತ ಅನಿಸ್ತಾ ಇದೆ. ಸೊ ನಮ್ಮ ಉದ್ದೇಶ ಮುಖ್ಯವಾಗಿ ಏನು ಅಂತ ಹೇಳಿದ್ರೆ ಜನಮಾನಸಕ್ಕೆ ಈ ಸಾಮುದಾಯಿಕ ಅರಿವು, ನಾವು ನಮ್ಮ ಸಮಾಜ ಸರಿ ಇದ್ರೆ ನನಗೆ ಸರಿ ಇರ್ಲಿಕ್ಕೆ ಆಗ್ತದೆ ಅನ್ನುವಂಥ ಭಾವನೆಯನ್ನು ಬಿತ್ತಬೇಕಾಗಿದೆ. ಸ್ವಚ್ಛತೆ ಮೌಲ್ಯ ಅವ್ರಿಗೆಲ್ಲ ಗೊತ್ತಿದೆ. ಅವರು ಸ್ವಚ್ಛತೆ ಅರಿವಿರೋದ್ರಿಂದನೇ ನಾ ಹೇಳ್ತಾ ಇರ್ತೀನಿ, ಕಾರಿಂದ ಕಸವನ್ನು ಆಚೆ ಹೆಚ್ಚುತ್ತಾರೆ ಎಸ್ತಾರೆ ಅಂತ. ಇಲ್ಲ, ಕಾರ್ಲೇ ಇರ್ತಿತ್ತು ಅದು, ಸ್ವಚ್ಛತೆ ಅವೇರ್ನೆಸ್ ಇರಲಿಲ್ಲ ಅಂತ. ಹೀಗಾಗಿ ಇವತ್ತಿನ ದಿನ, ಕಳೆದ ವರ್ಷ ನಾವು ಇಪ್ಪತ್ತೈದು ವಾರ ಮಾಡಿದ್ವಿ.
ಆದ್ರೆ ನೀವು ಮತ್ತೆ ಯಾರು ಬಿಡ್ತಾ ಇರಲಿಲ್ಲ. ಇದನ್ನು ನನಗೆ ಈಗ ಮಾಡ್ಲಿಕ್ಕೆ ವೈಯಕ್ತಿಕವಾಗಿ ಈ ರೀತಿ ಕಸ ಹಾಕೋ ಕಾರ್ಯಕ್ರಮ ನನಗೆ ಇಂಟ್ರೆಸ್ಟು ಇಲ್ಲ. ಆದರೂ ಕೂಡ ನಮ್ಗೆಲ್ಲರಿಗೂ ಇದೆಲ್ಲ ನಾವು ಸೇರಬೇಕು, ಪ್ರತಿ ಭಾನುವಾರ ಸೇರಬೇಕು, ಒಂದು ಕಡೆಗೆ ಒಂದು ಸ್ವಚ್ಛತಾ ಕಾರ್ಯಕ್ರಮ ಮಾಡಬೇಕು ಅನ್ನುವಾಗ ಎರಡನೇ ಹಂತದ ಕಾರ್ಯಕ್ರಮ ಶುರುವಾಗಿ ಎಂಟು ವಾರ ಆಯಿತು. ಸರ್ ಹೇಳಿದ ಮುಖ್ಯವಾಗಿ ಪರಿಸರ ಸಂರಕ್ಷಣೆ ಆಗಬೇಕು, ಏರ್ ಪೊಲ್ಯೂಷನ್ ವಿಶೇಷವಾಗಿ ಸಂಕೇಶ್ವರಕ್ಕೆ ಇನ್ನಿಲ್ಲದ ಅಗತ್ಯತೆ. ನಮ್ಮ ಏರ್ ಕ್ವಾಲಿಟಿ ಅಷ್ಟು ಚೆನ್ನಾಗಿಲ್ಲ ಸಂಕೇಶ್ವರದಲ್ಲಿ, ಅದ್ರ ಬಗ್ಗೆ ನಾವು ಜಾಗೃತಿ ಮೂಡಿಸಬೇಕಾಗಿದೆ. ಮತ್ತು ಗಿಡ ಮರಗಳನ್ನ ನೆಡೆಸು ನೆಡೆಸೋ ನೆಡುವಂಥ ಕಾರ್ಯಕ್ರಮ ಬಗ್ಗೆ ನಾವು ಹೇಳಿದ್ರು. ಹಿಂದೆ ಕೂಡ ನಾವು ಇದನ್ನೆಲ್ಲ ಆಲೋಚನೆ ಮಾಡಿದ್ವಿ, ಗಿಡ ಮರ ನೆಡಬೇಕು ಅಂತ. ನಾನು ನಿಮಗೆ ಆಲ್ರೆಡಿ ಮಿಯಾವಾಕಿ ಫಾರೆಸ್ಟ್ ಬಗ್ಗೆ ನಾನು ಮಂಗಳೂರಿನಲ್ಲಿ ಕೆಲಸ ಮಾಡಿ ಬಂದದ್ದರ ಬಗ್ಗೆ ಹೇಳಿದ್ದೀನಿ ನಿಮಗೆಲ್ಲರಿಗೂ. ನಾನು ಮಂಗಳೂರಲ್ಲಿ ಮೊದಲ ಬಾರಿಗೆ ಮಿಯಾವಾಕಿ ಅರ್ಬನ್ ಫಾರೆಸ್ಟ್ ಈ ಕಾನ್ಸೆಪ್ಟನ್ನು ಕೊಟ್ಟವನು ಸುಮಾರು ನಾಲ್ಕು ವರ್ಷಗಳ ಹಿಂದೆ. ಒಂದೇ ವರ್ಷದಲ್ಲಿ ನಲವತ್ತಡಿ ಗಿಡಗಳು ಬೆಳೆದಿದೆ. ಅಲ್ಲಿ ಸುಮಾರು ಒಂದು ಲಕ್ಷ ಗಿಡಗಳನ್ನು ನೆಡುವಂಥ ಅಭಿಯಾನ ಶುರು ಮಾಡಿದ್ವಿ ನಾವು. ನಾನು ಶುರು ಮಾಡಿ ಒಂದು ಮೂರು ಮೂರು ಗುಂಟೆಯಲ್ಲಿ ಸುಮಾರು ಐದುನೂರು ಗಿಡ ನೆಟ್ಟಿದ್ವಿ. ಇದೆಲ್ಲ ನಲವತ್ತಡಿ ಬಂದಿದೆ. ಇಲ್ಲಿಯೂ ಕೂಡ ನಾವು ಅದನ್ನು ಮಾಡಬೇಕು ಅಂತ ಯೋಜನೆ ಮಾಡಿ ಎಸ್ ಡಿ ಎಸ್ ಎಲ್ ನೋಡಿ, ಅಷ್ಟರಲ್ಲಿ ನಮ್ಮ ಆರ್ ಎಫ್ ಒ ಚೇಂಜ್ ಆದರೂ ಅಲ್ಲಿಗೆ ನಿಂತಿತ್ತು. ಆದರೆ ಸರ್ ಹೇಳಿದಾಗೆ ಮುಖ್ಯವಾಗಿ ಗಿಡ ಮರಗಳನ್ನು ನೆಡುವಂಥ ಕೆಲಸ ಆಗಬೇಕು ಅಂತ ಕೆಲಸವನ್ನು ನಮ್ಮ ಫೌಂಡೇಶನ್ ಮೂಲಕ ಇದು ವ್ಯವಸ್ಥಿತವಾಗಿ ನಡೀಬೇಕು ಅಂತಲೇ ಇದನ್ನು ರಿಜಿಸ್ಟ್ರೇಷನ್ ಮಾಡಿದ್ದೀವಿ. ಸ್ವಚ್ಛತಾ ಅಭಿಯಾನ ಮಂಗಳೂರಲ್ಲಿ ಶುರು ಮಾಡಿದಾಗ ಇದೊಂದು ಬ್ಯಾನರ್ ಸೀಮಿತ ಆಗಬಾರ್ದು ಅನ್ನುವಂಥದ್ದು ನನ್ನ ವಿಚಾರ ಇದೆ. ಇದು ಯಾರು ಹೇಳಿದ್ರು ಅಂತ ಮಾಡೋದಲ್ಲ, ಸರ್ಕಾರ ಹೇಳಿತು ಅಂತ ಮಾಡೋದಲ್ಲ, ಸರ್ಕಾರ ನಿಮಿತ್ತ ಹೇಳಿರ್ತದೆ, ಅದನ್ನು ನಾವು ನಿರಂತರ ನಡ್ಸ್ಕೊಂಡು ಹೋಗ್ಬೇಕು. ಇದಕ್ಕೆ ನಾವು ಸರ್ ಸರ್ಕಾರದಿಂದ ನಾವು ಏನೇ ಅನುದಾನ ತೊಗೊಂಡಿಲ್ಲ, ಯಾವತ್ತೂ ನಾನು ಅಲ್ಲೂ ತೊಗೊಂಡಿಲ್ಲ, ಇಲ್ಲೂ ತೊಗೊಂಡಿಲ್ಲ. ಇನ್ಫ್ಯಾಕ್ಟ್ ನಾವು ಯಾರ ಹತ್ರ ಡೊನೇಷನ್ ಕೂಡ ಕೇಳ್ತಾ ಇಲ್ಲ. ಸೊ ಇದು ಒಂದು ಸ್ವಯಂ ಸ್ಫೂರ್ತಿಯಿಂದ ಬರುವಂಥ ಒಂದು ಸ್ವಯಂ ಸೇವಕರ ತಂಡ. ಸಂಕೇಶ್ವರಗೋಸ್ಕರ ಏನಾದರೂ ಮಾಡೋಣ ಮತ್ತು ಮೂಲದಲ್ಲೇ ಇದು ಏನು ಸಮಸ್ಯೆ ಇದೆ ಅದನ್ನು ಇರಾಡಿಕೇಟ್ ಮಾಡಬೇಕು ಅಂತ ನಮ್ಮ ಉದ್ದೇಶ. ಈಗ ಸುಮಾರು ಮುನ್ನೂರು ಮನೆಗಳು, ಎರಡುನೂರ ಐವತ್ತ ಎರಡುನೂರ ಐವತ್ತು ಮನೆಗಳಲ್ಲಿ ಕಳೆದ ಎಂಟು ತಿಂಗಳಿಂದ ಮನೆ ಮನೆಗೆ ಹೋಗಿ ಕಸವನ್ನು ಸಂಗ್ರಹಿಸಿ, ಇವತ್ತು ಸಂಗ್ರಹಿಸ್ತಾರಲ್ಲ, ಇವತ್ತು ಕೂಡ ನಾವು ಸಂಗ್ರಹಿಸ್ತೇವೆ ಒಣ ಕಸವನ್ನು. ಅವ್ರು ಎಲ್ಲಿಯೂ ಕೂಡ ಹೊರಗೆ ಬಿಸಾಡಬಾರ್ದು. ಪ್ರತಿ ಮನೆಗೆ ಹೋಗಿ ಎರಡುನೂರ ಐವತ್ತು ಮನೆಗೂ ಹೋಗಿ ಕಸವನ್ನು ಒಂದು ವಾರದಿಂದ ಅವ್ರ ಮನೆಯಲ್ಲಿ ಏನು ಕಲೆಕ್ಟ್ ಮಾಡಿದರೆ ಅದನ್ನು ಸಂಗ್ರಹ ಮಾಡಿ ತಗೊಂಡು ಹೋಗಿ ಸೆಗ್ರಿಗೇಷನ್ ಮಾಡಿ ರೀಸೈಕ್ಲಿಂಗ್ ಕಳಿಸ್ತಾ ಇದ್ದೀವಿ. ಇಲ್ಲಿವರೆಗೂ ಸುಮಾರು ಶ್ರೀಧರ್ ನಾಲ್ಕು ಟನ್, ಸುಮಾರು ನಾಲ್ಕು ಟನ್ ಕಸವನ್ನು ನಾವು ಜಯನಗರ, ಅನಗಲಿ ಲೇಔಟು, ಒಳ್ಳೆ ಪ್ಲಾಟು ನಾಲ್ಕು ಕಡೆ, ಮೂರು ಕಡೆಗೆ ನಾವು ಮಾಡ್ತಾ ಇದ್ದೀವಿ. ಇದೊಂದು ಪೈಲಟ್ ಪ್ರಾಜೆಕ್ಟ್. ಇದು ಸಕ್ಸಸ್ಫುಲ್ ಆದರೆ ಅದನ್ನು ಸಂಕೇಶ್ವರಕ್ಕೆ ಅಳವಡಿಸೋಣ ಅಂತ. ಒಂದು ಸಲ ಮನೆಯಿಂದ ಕಸ ಮೂಲದಲ್ಲೇ ವಿಂಗಡಣೆ ಆಗಿ ರೀಸೈಕ್ಲಿಂಗ್ ಹೊರಟ ಮೇಲೆ ನಮ್ಮ ಕೆಲಸ ಇರಲ್ಲ.
ಹಾಗಾಗಿ ನನ್ನ ಐದಾರು ವರ್ಷದ ಅನುಭವ ಏನು ಹೇಳ್ತದೆ ಅಂತ ಹೇಳಿದ್ರೆ, ಇದನ್ನ ಮಾಡಬೇಕು ಅವೇರ್ನೆಸ್ಗೋಸ್ಕರ. ಬಟ್ ಮೂಲ ಅದೇ, ಮನೆಯಿಂದ ಹೊರಗೆ ಕಸ ಬರಬಾರ್ದು, ಬಂದರೂ ಕೂಡ ವಿಂಗಡಣೆಯಾಗಿ ಬರಬೇಕು. ಈಗಾಗಲೇ ಪಾಟ್ಗಳು ರೆಡಿ ಆಗ್ತಾ ಇದೆ, ಹಸಿ ಕಸ ಕೂಡ ತಯಾರು ಮಾಡ್ತಾ ಇದ್ದೀವಿ ನಾವು. ಮಂಗಳೂರಲ್ಲಿ ಎಂಟು ಸಾವಿರ ಮನೆಗಳನ್ನ ಮಾಡಿದ್ದೀವಿ. ಇಲ್ಲಿಗೆ ಮುನ್ನೂರ ಐವತ್ತು ಮನೆಗಳಿಗೆ ಪಾಟ್ಗಳನ್ನ ಕೊಡಬೇಕು. ಹಸಿ ಕಸ ಗೊಬ್ಬರ ಆಗಬೇಕು, ಒಣ ಕಸ ರೀಸೈಕಲ್ಗೆ ಹೋಗ್ಬೇಕು. ಅದನ್ನು ಎಂಟೈರ್ ಸಂಕೇಶ್ವರಕ್ಕೆ ಮುಂದಿನ ದಿನಗಳಲ್ಲಿ ನಾವು ಪಸರಿಸಬೇಕು. ಅವಾಗ ಈ ಸ್ವಚ್ಛತಾ ಅಭಿಯಾನಕ್ಕೆ ಅರ್ಥ ಬರ್ತೈತಿ, ಇಲ್ಲಾಂದ್ರೆ ಈ ಸ್ವಚ್ಛತಾ ಅಭಿಯಾನಕ್ಕೆ ಅರ್ಥ ಬರೋದಿಲ್ಲ. ಯಾಕಂದ್ರೆ ಹೋದ್ ಸಲ ನಾವು ಇಲ್ಲಿ ಮಾಡಿದ್ವಿ, ಮತ್ತೆ ಕಸ ಬೀಳ್ತದೆ. ಆದರೆ ಉದ್ದೇಶ ಏನು ಅಂತ ಇದ್ರೆ ಮನೆಯಿಂದ ಹೊರಗೆ ಕಸ ಬರಬಾರ್ದು ಅನ್ನುವಂಥದ್ದು. ಇವತ್ತು ನಾವು ಕಸವನ್ನೆಲ್ಲ ಇಲ್ಲಿ ಹರಗಾಪುರ ಗಾರ್ಡನ್ ತಗೊಂಡು ಹೋಗ್ತಾ ಇದ್ದೇವೆ. ಮನೆ ಸಮಸ್ಯೆ ಊರ್ ಸಮಸ್ಯೆನ ಕನ್ವರ್ಟ್ ಮಾಡ್ತಾ ಇದ್ದೇವೆ. ಅದರಿಂದ ಅಂತ ಉದ್ದೇಶವನ್ನು ಇಟ್ಕೊಂಡು ಇದು ನಮ್ಮ ಸ್ವಚ್ಛ ಸಂಕೇಶ್ವರ ಫೌಂಡೇಶನ್ ಅನ್ನ ಮಾಡಿದ್ದೀವಿ. ಈಗಾಗಲೇ ಒಂದು ಸ್ಟಾರ್ಟಪ್ ಕೂಡ ಶುರುವಾಗಿದೆ. ಮತ್ತು ಇವತ್ತಿನ ದಿನ ಹೇಳಿದಾಗೆ ವಿವೇಕಾನಂದ ಹುಟ್ಟಿದ ದಿನ ಇದು. ಸುಮಾರು ನೂರ ಅರವತ್ತ ಅರವತ್ತೊಂದು ವರ್ಷಗಳ ಹಿಂದೆ ಸ್ವಾಮಿ ವಿವೇಕಾನಂದರು, ಅರವತ್ತೆರಡು ನೂರ ಅರವತ್ತೆರಡು ವರ್ಷಗಳ ಹಿಂದೆ ಈ ದಿನ ಹುಟ್ಟಿದ್ರು. ಇದೊಂದು ರಾಷ್ಟ್ರೀಯ ಯುವ ದಿನ. ಯಾಕಂದ್ರೆ ವಿವೇಕಾನಂದರು ಯೂತ್ ಐಕಾನ್. ಅವರು ಅವ್ರು ಬಹಳ ಸಣ್ಣ ವಯಸ್ಸಲ್ಲಿ ಅಮೆರಿಕಕ್ಕೆ ಹೋದಾಗ ಅವ್ರಿಗೆ ಇಪ್ಪತ್ತೇಳು ವರ್ಷ, ಇಪ್ಪತ್ತೊಂಬತ್ತು ವರ್ಷ ಅವರಿಗೆ ಇಡೀ ಅಮೆರಿಕನ ಅವ್ರನ್ನ ಕೊಂಡಾಡಿದ್ರು. ಅಂತ ಮಹಾನ್ ವ್ಯಕ್ತಿ. ಅವ್ರ ನೆನಪಿಗಾಗಿ, ಅವರು ಯುವ ಜನಾಂಗಕ್ಕಾಗಿ ಸಾಕಷ್ಟು ಅವ್ರ ಮೆಸೇಜ್ ಇದ್ರು. ಅವ್ರು ಹೇಳ್ತಿದ್ರು, ನಮ್ಮ ದೇಶವನ್ನು ಬದಲಾಯಿಸುವ ಸಾಧ್ಯತೆ ಇದ್ರೆ ಅದು ಯುವಕರು ಅಂತ ಹೇಳಿ. ಸೊ ಆ ಹಿನ್ನೆಲೆಯಲ್ಲಿ ಈ ರಾಷ್ಟ್ರೀಯ ಯುವ ದಿನವನ್ನಾಗಿ ಆಚರಣೆ ಮಾಡಿದ್ದಾರೆ. ಸ್ವಾಮಿ ವಿವೇಕಾನಂದರಿಗೆ ದೇಶಕ್ಕಾಗಿ ನಾವು ಏನಾದ್ರು ಮಾಡಬೇಕು ಅಂತ ಆಸೆ ಇತ್ತು. ಆ ಹಿನ್ನೆಲೆಯಲ್ಲಿ ನಾವು ಈ ಸ್ವಚ್ಛತಾ ಅಭಿಯಾನವನ್ನು ಇವತ್ತು ಕೈಗೊಂಡಿರುವುದು ಬಹಳ ಒಂದು ಸೂಕ್ತವಾಗಿರುವಂಥದ್ದು. ಅದಕ್ಕೆ ನಮ್ಮ ನ್ಯಾಯಾಧೀಶರು ಇವತ್ತು ನಮ್ಮೊಟ್ಟಿಗೆ ಕೈ ಜೋಡಿಸಿರುವುದು ನಮಗೆ ಬಹಳ ಸಂತೋಷ ತಂದಿದೆ. ಅದಕ್ಕಾಗಿ ನಿಮ್ಮೆಲ್ಲರ ಪರವಾಗಿ ನಾನು ವಿಶೇಷವಾಗಿ ಅವರಿಗೆ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ಹೇಳ್ತೇನೆ. ಮತ್ತು ಈ ಅಭಿಯಾನ ಇನ್ನೂ ಹೆಚ್ಚು ವ್ಯಾಪಕವಾಗಿ ಮತ್ತು ಒಂದು ಜನರಿಗೆ ಉಪಕಾರಿಯಾಗಿ ಬದಲಾಗಲಿ. ಮತ್ತು ಹೆಚ್ಚು ಹೆಚ್ಚು ನಿನ್ನೆ ನಾನು ಒಂದು ಒಂದು ಸ್ಕಿಟ್ ನೋಡಿದೆ, ಹುಡುಗರು ನಮ್ಮ ಎಸ್ ಡಿ ವಿ ಎಸ್ ಅಲ್ಲಿ ಲೀನಾ ಕೋಳಿ ಅವರು ನಡೆಸಿದ್ರು ಅಂತ ಕಾಣುತ್ತೆ. ಸ್ವಚ್ಛತಾ ಅಭಿಯಾನ ಬಗ್ಗೆನೇ ಒಂದು ಎಂಟು ಹತ್ತು ನಿಮಿಷದ ಒಂದು ಪಿಕ್ಚರ್. ನನಗನ್ಸುತ್ತೆ ಹೀಗೆ ಒಂದು ನಗರದಲ್ಲಿ ಬೆಳಿಬೇಕಾಗಿದೆ. ಮಕ್ಕಳಿಗೆ ಹಸಿ ಕಸ, ಒಣ ಕಸ, ಕಾಂಪೋಸ್ಟಿಂಗ್, ಮನೆ ಮನೆಗೆ ಹೋಗಿ ಕಸವನ್ನು ಸಂಗ್ರಹಣೆ ಮಾಡುವಂಥದ್ದು ಎಲ್ಲವನ್ನೂ ಆ ಒಂದು ಆ ನೀನು S D V S annual day celebration ಅವರು ಒಂದು ಸ್ಕಿಟ್ ತೊಗೊಂಡಿದ್ದಾರೆ ಟೆನ್ ಮಿನಿಟ್ಸ್. ನನಗದು ತುಂಬ ಖುಷಿ ಆಯ್ತು. ಸುಮಾರು ಒಂದು ಇಪ್ಪತ್ತು ಮಕ್ಕಳು ಆ ಅದ್ರ ಭಾಗವಹಿಸಿದ್ರು. ನನಗನ್ನಿಸ್ತು ಒಂದು ಮಕ್ಕಳಲ್ಲಿ, ಪ್ಯಾರೆಂಟ್ಸಲ್ಲಿ, ಅದನ್ನು ನೋಡುವವರಲ್ಲಿ. ಸೊ ಈ ರೀತಿ ನಮ್ಮ ನಗರದಲ್ಲಿ ಏನು ಅವೇರ್ನೆಸ್ ಶುರು ಆಗ್ತಾ ಇದೆ. ಅದಕ್ಕೆ ಕಾರಣ ಏನು ಅಂದರೆ ಸಸ್ಟೈನಬಿಲಿಟಿ. ನಾವೇನು ನಿರಂತರವಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ, ಇದು ಜನಮಾನಸದಲ್ಲಿ ಬರುವಂಥ ಒಂದು ಸಮಯ ಇದು. ಈಗ ಜನಮಾನಸದಲ್ಲಿ ಇದು ಬರ್ತಾ ಇದೆ. ಸೊ ಇನ್ನೊಂದು ಇಪ್ಪತ್ತೈದು ವಾರದಲ್ಲಿ ಎಂಟು ವಾರ ಆದರೆ ಇನ್ನೊಂದು ಹದಿನೈದು ವಾರ, ಹದಿನೇಳು ವಾರ ಇದೆ. ನಾವೆಲ್ಲರೂ ಚೆನ್ನಾಗಿ ಇದು ಮಾಡೋಣ. ಮುಂದಿನ ದಿನಗಳಲ್ಲಿ ಇನ್ನೂ ಬೇರೆ ಬೇರೆ ರೂಪದಲ್ಲಿ ಇದು ನಡೀಲಿ ಅಂತ ಹಾರೈಸ್ತೇನೆ. ಮತ್ತು ನಮ್ಮ ಸ್ವಚ್ಛ ಸಂಕೇಶ್ವರ ಕನಸು ನನಸಾಗಲಿ ಅಂತ ಶುಭ ಹಾರೈಸ್ತೇನೆ. ಎಲ್ಲರಿಗೂ ನಮಸ್ಕಾರ.